ನಂಗೂ ನಂಬಕ್ಕಾಗ್ಲಿಲ್ಲ.
ಎಲ್ಲಿ ನಮ್ಮ ಪ್ರಯಾಣ ಇವತ್ತೆ?
ಒಂದು ಹತ್ತು ಹದಿನೈದು ನಿಮಿಷ.
ಹಾ. ಹಲೋ ಸ್ನೇಹಿತರೆ, welcome back to my channel. ಮಂಗಳವಾರದ ವ್ಲಾಗ್ ಇದು. ಕಸ್ದ ಗಾಡಿ ಅವ್ರದ್ದು ಸೌಂಡ್ ಕೇಳ್ತಾ ಇತ್ತು, ಹಾಗಾಗಿ ನಾನು ಕೆಳಗಡೆ ಬಂದೆ. ತುಂಬಾ ದೂರ ಇದ್ರು, ಮತ್ತೆ ಹೋದ್ರೆ ಅಲ್ಲಿ ರೋಡಲ್ಲಿ ನಿಂತ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಇಲ್ಲೇ ಸ್ವಲ್ಪ ಹೊತ್ತು ನಿಂತು ನಂತರ ಹೋದೆ. ಇನ್ನೇನ್ ಆ ಬರ್ತಾ ಇದೆ ಗಾಡಿ, ಹತ್ರಕ್ಕೆ ಇದೆ ಅನ್ನೋ ಹಾಗೆ ಹೊರಟೆ ನಾನು. ಹಾಗೆ ಬಂದು ಕೈಕಾಲ್ ಮುಖ ಎಲ್ಲ ತೊಳ್ಕೊಂಡು ಒಮ್ಮೆ ಅಡ್ಗೆ ಮಾಡ್ದೆ. ಇವತ್ತು ಮನೆಯಲ್ಲಿ ಫಿಶ್, ತುಂಬಾ ದಿನ ಆಗಿತ್ತು ನಮ್ಮ ಮನೆಯಲ್ಲಿ ಮೀನ್ ತರ್ತೇನೆ. ಮೀನ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅನ್ನ ಎಲ್ಲ ಆಗಿದೆ, ಕುಡಿಯೋದಕ್ಕೆ ರಾಗಿ ಗಂಜಿ ಕೂಡ ಆಗಿದೆ. ಮಂಗಳವಾರ ನಾನು ನಾನ್ ವೆಜ್ ಅನ್ನ ಮಾಡಿದ್ರೆ ಏನೇ ಆಗಿರ್ಬಹುದು, ಮೀನ್ ಆಗಿರ್ಬಹುದು ಅಥವಾ ಚಿಕನ್ ಆಗಿರ್ಬಹುದು, ಬುಧವಾರ ಕೂಡ ಸ್ವಲ್ಪ ಇಟ್ಕೊಳ್ತೀನಿ. ಮತ್ತೆ ಬುಧವಾರ ಮೀನ್ ಮಾರ್ಕೆಟಿಗೆ ನಮ್ಮನೆಯವರು ಹೋಗೋದಿಲ್ಲ. ವಾರದಲ್ಲಿ ಒಂದ್ ದಿನ, ಇಲ್ಲ ಅಂತಂದ್ರೆ ಎರಡ್ ದಿನ. ಎರಡ್ ದಿನ ತರೋದು ತುಂಬಾನೇ ಅಪರೂಪ ಇತ್ತೀಚೆಗೆ. ಹಬ್ಬ ಎಲ್ಲ ಬಂದ್ರೆ ನಾವು ನಾನ್ ವೆಜ್ ಅನ್ನ ತಿನ್ನೋದಿಲ್ಲ. ತುಂಬಾ ದಿನದ ನಂತರ ಇವತ್ತು ಮೀನ್ ಸಾರು, ಮೀನ್ ಫ್ರೈ ಮಾಡಿದ್ದೆ. ಒಂದೊಳ್ಳೆ ಊಟ ಆಯ್ತು. ನನ್ಗೆ ನಾನ್ ವೆಜ್ ಅಂತಂದ್ರೆ ತುಂಬಾ ಇಷ್ಟ. ಫ್ರೈ ಆಗ್ತಾ ಇದ್ದಾಗ್ಲೇ ನನ್ ಮಗ ಬಂದಿದ್ದ. ಪಾಪು ಜೊತೆ ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ದೆ.
ನೀನು ಕೆಳಗೆ ಮೀನು ಮಾಡ್ಕೋಗಿದಲ್ಲ ಅವಾಗ ಹದಿನೈದರಿಂದ ಇಪ್ಪತ್ತು ನಿಮಿಷ ತನಕ ಹಿಂಗೆ ಕೂತಾನೆ ಇದೇ ಪೊಸಿಷನ್ ಅಲ್ಲಿ.
ಹಾ, ಹೌದೇನ್ ಮಗ? ಹಾ ಹಾ, ನಿಜವಾಗ್ಲೂ
ನಂಗೆ ವಿಚಿತ್ರ ಆಗೋಯ್ತು, ಯಾಕೆ ಐದು ನಿಮಿಷ ಹಿಂಗಿದೆ, ಏನ್ ವಿಚಾರ ಮಾಡ್ತಿರ್ಬೋದು?
ಏನೋ ವಿಚಾರ ಮಾಡ್ತಿದ್ನೆ. ಸುಳ್ಳನ ಏಪ್ರಿಲ್ ಫೂಲ್ ಮಾಡ್ತಿದ್ನೆ ಏನಪ್ಪ, ಅವ ಒಂದ್ ಕಡೆ ಕೂತಾನೆ ಅಂದ್ರೆ ನನ್ ಕೆಲವಂತೂ ನಂಬಿಕೆ ಸಾಧ್ಯ ಇಲ್ಲ.
ಇಲ್ಲ ಕರ್ನೆ, ಪ್ರಾಮಿಸ್. ನಂಗೂ ನಂಬಕ್ಕಾಗ್ಲಿಲ್ಲ.
ಕಡೆಗೆ ಎಷ್ಟೊತ್ತಿಗೆ ಓಡೋದ?
ಕಡೆಗೆ ನಾ ಏನು ಮಗ ಸುಮ್ಮನೆ ಕೂತ್ಕೊಂಡಿದ್ದೆ ಅಂತ ಕೇಳಿದ ನಂತರ ಹಾ ಹೌದಲ್ಲ ಅಂತ ಹೇಳೋದು.
ಹಂಗಾರ ಅವ ಏನೋ ವಿಚಾರ ಮಾಡ್ತಿದ್ದ. ಮಗ ಎಂತ ವಿಚಾರ ಮಾಡ್ತಿದ್ದೆ? ಹಾ, ಮುಗಳ
ವಿಚಾರ ಮಾಡ್ತಿಲ್ಲ, ಆಯಿ ಪೇಂಟಿಂಗ್ ಮಾಡ್ತಿದ್ದೆ.
ಓ ಮಗ, ಯಾರು ನಿಮ್ಗೆ ಎಂತಕ್ಕೆ ಮಗ?
ಯಾರೋಗೆ ಹೋಗ್ತೀವಿ ಬರೋಣ ಮನೆಗೆ.
ಎಂತಕ್ಕೆ ಮಗ?
ಇದು ಬೇರೆ ಒಂದು ಐಟಮ್.
ನಾ ಒಂದೇ ಐಟಮ್ಮು. ನಂಗೆ ಹೆದರಿಕೆ ಆಯ್ತದ ಮಗ, ನೀ ಯಾರ ಹೋಗೋನಿ ಅಂದ್ರೆ. ಆ ಹಾ, ಅದು ಎಂತದು ಅಂತಾರು ಹೇಳು. ಹಾಯ್ ಮಾಡು ಮಗ. ಎಲ್ಲಿ ಹೊರಟಿದ್ದಿ ಹೇಳು ಮಗ, ಎಲ್ಲಿ ಹೊರಟಿದ್ದಿ? ಮೊಬೈಲ್ ತೋರಿಸ್ತಿದ್ದ ಹಂಗೆ ಪಾಪ ಸೈಲೆಂಟ್ ಅಲ್ಲ ಮಗ. ಈಗ ಮೊಬೈಲ್ ಆಫ್ ಮಾಡ್ಬೇಕು ಪಾಪ ಮಾತಾಡ. ಮಗ ಎಲ್ಲಿ ನಮ್ಮ ಪ್ರಯಾಣ ಇವತ್ತೆ? ಅಳವೆ ಕೊಡಿ,
ಎಲ್ಲಿ?
ಅಳವೆ ಕೊಡಿ, ಅಳವೆ ಕೊಡಿ ಅಲ್ಲೇನ್ರಿ?
ಹ್ಮ್.
ಹಾಂ.
ಮಾನು ದೋಷಿವಲ್ಲ
ಅಂತ ಹಾಡೋದು. ಹಾ ಹಾ, ಇದೇ ಹೊರಡ್ರಿ.
ಇವತ್ತು ಅಳವೆ ಕೊಡಿ ಹೋಗ್ತಾ ಇದೀವಿ, ಶೇಂಗಾ ತರೋದಕ್ಕೆ ಅಂತ ಹೊರಟಿದ್ದೆ. ಲಾಸ್ಟ್ ಇಯರ್ ಕೂಡ ನಾನು ಇಲ್ಲೇ ತಗೊಂಡಿದ್ದೆ ಶೇಂಗಾನ, ತುಂಬಾ ಚೆನ್ನಾಗಿತ್ತು ಶೇಂಗಾ. ಈ ಕಡೆ ಎಲ್ಲ ಶೇಂಗಾ ಬೆಳೀತಾರೆ ಆಯ್ತಾ. ಆ, ಹಾಗಾಗಿ ಹೊರಟಿದ್ವಿ. ನಮ್ಮ ಮನೆಯವ್ರಿಗೂ ಕೂಡ ಟೋಲ್ ಗೇಟ್ ಅಲ್ಲಿ ಸ್ವಲ್ಪ ಕೆಲ್ಸ ಇತ್ತು. ನಾನು ಮತ್ತೆ ನನ್ ಮಗ ಇಬ್ರುನು ಮಾತಾಡ್ಕೊಂಡು ಹೋಗ್ತಾ ಇದೀವಿ. ಮುಂದ್ಗಡೆ ಸೀಟಲ್ಲಿ ಕುಂತ್ಕೋ ಮಗನೇ ಅಂತಂದ್ರೆ, ಇಲ್ಲ ಚಿಕ್ಕಮ್ಮ ನಾನು ನೀನು ಇಬ್ರುನು ಇವತ್ತು ಹಿಂದ್ಗಡೆ ಸೀಟಲ್ಲೇ ಕೂತ್ಕೊಳ್ವಾ ಅಂತ ಹೇಳ್ದ. ಆ, ಏನೇನೋ ಸ್ಟೋರಿ ಎಲ್ಲ ಹೇಳ್ತಾ ಇದ್ದ, ಮಾತಾಡ್ತಾ ಇದ್ದ. ಆ ಕೆಲವೊಂದು ಕಡೆ ಪಾಪು ಮಾತನ್ನ ಇಟ್ಟಿದ್ದೀನಿ, ಇನ್ನ ಸ್ವಲ್ಪ ಮಾತನ್ನ ಇಡ್ತಾ ಇದ್ದೆ. ಆದ್ರೆ ಅವ್ರ ಚಿಕ್ಕಪ್ಪಂಗ್ ಹೇಳ್ದ ಸ್ವಲ್ಪ ಹಾಡ್ ಹಾಕಿ ಅಂತ. ಸಾಂಗ್ ಪ್ಲೇ ಆಗ್ತಾ ಇತ್ತು, ಕಾಪಿರೈಟ್ ಬರ್ತದ ಅನ್ನೋಗೋಸ್ಕರ ನಾನು ಕೆಲವೊಂದು ಕಡೆ ಹ್ಮ್ ವಾಯ್ಸ್ ಅನ್ನ ಮ್ಯೂಟ್ ಮಾಡ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾ ಇರುವಂತದ್ದು. ಇದ್ ಬಂದು ಬಡ್ಗಣಿ ನದಿ. ಇಲ್ಲಿ ಆ ಮೀನೆಲ್ಲ ಹಿಡಿತಾ ಇರ್ತಾರೆ, ಕೆಲವೊಮ್ಮೆ ಮೀನೆಲ್ಲ ಇಟ್ಕೊಂಡಿರ್ತಾರೆ, ಫ್ರೆಶ್ ಆಗಿರುವಂತಹ ಮೀನೆಲ್ಲಾನು. ಅಂತೂ ಇಂತೂನು ಟೋಲ್ಗೇಟ್ ಹತ್ರ ಬಂದ್ವಿ.
ಹಾಡು ಬಂದ್ ಮಾಡಿ.
ಗ್ಲಾಸ್ ಇಳಿಸ್ಕೋಬೇಕಾರೆ.
ಹಾ, ಇಲ್ಲೇ ನಿಲ್ಸಿಟ್ಟೋಗ್ಬೇಕು.
ಹಾಂ, ಇಲ್ಲ, ಅದು ಎಂಟ್ರಿ ಮಾಡ್ಕೋಬೇಕು.
ಎಷ್ಟೊತ್ತಾಗುದು?
ಅಲ್ಲಿ ಎಂಟ್ರಿ ಮಾಡ್ಕೋಬೇಕು ಒಂದು ಹತ್ತು ಹದಿನೈದು ನಿಮಿಷ.
ಹಾ, ಗ್ಲಾಸ್ ಇಳಿಸಿದ್ದೆ ನಾನು. ಟೋಲ್ ಗೇಟ್ ಬತ್ರಂತೆ ಮಗ ಸಣ್ಣ ಪಾಪ. ಹಾ, ಎಂತೆಂತ ಬೇಕು ಹೇಳು. ಹ್ಞೂ ಹ್ಞೂ
ನನಗೆ ಅದು ಮತ್ತೆ
ಹ್ಞೂ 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 ಜ್ಯೂಸು ಹ್ಞೂ ಹ್ಞೂ
ಜ್ಯೂಸು ಮತ್ತು ಎರಡು ಕೆ ಜಿ ಶೇಂಗಾ ಮತ್ತು ಎಚ್ ಪಿ ಗ್ಯಾಸ್ ಬೇಕು.
ಹ್ಞೂ H P
ಅಲ್ಲ, H P gas.
H P gas ಅಂತಕಿ.
ಚಿಕ್ಕಮ್ಮ, ಹೆಚ್ಚು ಅಥವಾ ಹೆಚ್ಚ?
ಹೆಚ್ಚು
ಹೆಚ್ಚಲ್ವಾ ಹೆಚ್ಚು?
ಹೆಚ್ಚ. ಹಾಂ ಕಡೆ ಮತ್ತೇನು ಬೇಕು? ಮತ್ತೆ ಎ ಆರ್ ಎಮ್ಗೆ ಯಾಕೆ ಹೋಗಬೇಕು? ಹಾಂ, ಅದು ಅಂದ್ರೆ ಏನು?
ಅದು ತರೋಕೆ ಅದು ಅದು
ಅದು ಏನದು ಗೊತ್ತಾಗ್ಬೇಡ ಚಿಕ್ಕಮ್ಗೆ.
ಅದು ಡುಮ್ಮು ಡುಮ್ಮು
ಹಾಂ ಹಾಂ, ಹಂಗಂದ್ರೆ ಎಂತ ಮಗ ಅದು ಹೇಳು, ಎಂತ ನೋಡ್ಕೊ ಬಂದಿದೆ ಹೇಳು. ತಿನ್ನುದಾ ಕುಡಿಯೋದ?
ತಿನ್ನು ತಿನ್ನು.
ಎಂತಾಯ್ತು ಎಂತಾಯ್ತು?
ಅಲ್ಲಿ ನಿಲ್ಲಿಸ್ಬೇಕು ಈಗ ಗಾಡಿ.
ಕಡೆಗೆ
ಎಂಟ್ರಿ ಮಾಡಿದ್ರೆ
ರಶ್ ಹೊತ್ತಾಗ್ತದೆ.
ಒಂದು ಐದು ನಿಮಿಷ.
ಹಾಂ ಬಾರಿ ಮಗ, ನೀ ಬಾರಿ ಕುಂತ.
ಶಿವಗೌರಿ.
ಓ ಹಂಗ.
ಗಾಡಿ ಒಳಗೆಲ್ಲ ಚಂದ ಒಂದಿನ ಕ್ಲೀನ್ ಮಾಡ್ಬೇಕ್ರಿ ಮತ್ತೆ.
ಈ ಟೋಲ್ ಗೇಟು ಲೋಕಲ್ ಅವರಿಗೆ ಫ್ರೀ ಆಗಿರ್ತದೆ, ಹಾಗಾಗಿ ಸ್ವಲ್ಪ ಎಂಟ್ರಿ ಮಾಡಿಸ್ಕೊಳ್ಳೋದಿತ್ತು. ಹಾಗಾಗಿ ನಮ್ಮನೆಯವರು ಹೋಗಿದ್ದಾಗಿತ್ತು.
ತದ್ರಿ.
ಗೂಗಲ್
ಗೂಗಲ್ ಗೂಗಲ್ ಗಾಡಿ ಹೌದಲ್ಲ?
ಗೂಗಲ್ದು.
ಶೇಂಗಾನೇ ಇಲ್ಲ ಇಷ್ಟು ದೂರ ಬಂದಿ ಅಲ್ಲ ಮಗ?
ಯಾರ ಇರ್ಬೇಕೆ?
ಅದಲ್ಲಿ ಅಲ್ಲಿದಲ್ಲ ಮಗ, ಇಲ್ಲಿ ಈ ಕಡೆ ಬೆಳೀತ್ರಲ್ಲ, ಎರಡು ದಿನ ಲೇಟ್ ಅಂತೆ.
ಹಂಗ ನಂಗೆ ಯಾರಂಗಾರು ಕರ್ಕೊಂಡು ಹೋಯ್ತೀಯ?
ಹಾ, ಹೋಗುವ ಹೋಗುವ.
ಶೇಂಗಾ ತರೋದಕ್ಕೆ ಅಂತ ಅಳವೆ ಕೊಡೆಯವರೆಗೂ ಹೋಗ್ಬಿಟ್ಟು ವಾಪಸ್ ಬಂದ್ವಿ. ನಾನ್ ಲಾಸ್ಟ್ ಇಯರ್ ತಗೊಂಡಿದ್ದ ಅಣ್ಣನ ಅಂಗಡಿನಲ್ಲಿ ಇನ್ನ ಶೇಂಗಾ ಬಂದಿರ್ಲಿಲ್ಲ. ಅದಕ್ಕೂ ಮುಂದ್ಗಡೆ ಎಲ್ಲ ಇತ್ತು, ಅದ್ ಅಷ್ಟೊಂದು ಚೆನ್ನಾಗಿಲ್ಲ ಅಂತ ಅವರು ಕೂಡ ಹೇಳ್ತಾ ಇದ್ರು. ಹಾಗೆ ಸ್ವಲ್ಪ ದಿನದ ಹಿಂದೆ ಒಬ್ರು ತಂದಿದ್ರು, ನಾನ್ ನೋಡಿದ್ದೆ ಕೂಡ. ಹಾಗಾಗಿ ನಾನ್ ಮತ್ತೆ ಅಲ್ಲಿ ಹೋಗ್ಲಿಲ್ಲ. ಇನ್ನ ಒಂದು ಟೂ ಡೇಸ್ ಬಿಟ್ಕೊಂಡ್ ಬನ್ನಿ ಅಂತ ಹೇಳಿದ್ರು. ಮತ್ತೆ ಟೋಲ್ ಗೇಟ್ ಅಲ್ಲಿ ರೀ ಎಂಟ್ರಿ ಕೂಡ ಮಾಡ್ಕೊಂಡ್ರು. ಸರಿ ಅಂತ ಅಲ್ಲಿಂದ ಬಂದ್ವಿ. ನನ್ ಮಗ ನನ್ಗೆ ಕೇಳ್ತಾ ಇದ್ದ, ಚಿಕ್ಕಮ್ಮ ಶೇಂಗಾ ತರೋದಕ್ಕೆ ಇಷ್ಟು ದೂರ ಬರ್ಬೇಕಿತ್ತ ಅಂತ. ನಾನ್ ಹೇಳ್ತಾ ಇದ್ದೆ ನಂತರ, ಮಗನೇ ಈ ಕಡೆ ಎಲ್ಲಾ ಶೇಂಗಾ ಬೆಳೀತಾರೆ, ಹಾಗಾಗಿ ಇಲ್ಲಿ ಬಂದಿದ್ದು ಅಂತ ಹೇಳ್ತಾ ಇದ್ದೆ. ಇನ್ನ ಬೇರೆ ಕಡೆ ಎಲ್ಲ ಸಿಗ್ತದೆ, ಆದ್ರೆ ಆ ಹೇಗಿರ್ತದೆ ಅಂತ ಗೊತ್ತಿರೋದಿಲ್ಲ ಅಲ್ವಾ, ಹಾಗಾಗಿ ಇಷ್ಟು ದೂರ ಬಂದಿದ್ದಾಗಿತ್ತು ಅಂತ ಮಾತಾಡ್ಕೊಂಡು ಹ್ಮ್ ಬರ್ತಾ ಇದ್ವಿ ನಾನು ನನ್ ಮಗ. ತುಂಬಾ ದಿನ ಆಗಿತ್ತು ಈ ಕಡೆ ರೂಟ್ ಅಲ್ಲಿ ಬರ್ದೇನೆ. ನಾನು ಇವ್ರಿಗೆ ಹಾಗೆ ಹೇಳ್ತಾ ಇದ್ದೆ, ತುಂಬಾ ದಿನ ಆಗಿತ್ತಲ್ವಾ ನಾವ್ ಈ ಕಡೆ ರೂಟ್ ಅಲ್ಲಿ ಬರ್ತೇನೆ ಅಂತ. ಇವಾಗ ಎ ಆರ್ ಎಂ ಗೆ ಕರ್ಕೊಂಡ್ ಹೋಗಿ ಅಂತ ಹೇಳ್ತಾ ಇದ್ದ ಪಾಪು. ನಾನು ಅಲ್ಲಿ ಏನೋ ನೋಡ್ಕೊಂಡ್ ಬಂದಿದ್ದೀನಿ ಚಿಕ್ಕಮ್ಮ, ಸ್ವಲ್ಪ ಎ ಆರ್ ಎಂ ಗೆ ಕರ್ಕೊಂಡ್ ಹೋಗಿ ಅಂತ ಹೇಳ್ದ. ಸರಿ, ಅಲ್ಲೇ ಏನಾದ್ರೂ ನೀನ್ ಸ್ನಾಕ್ಸ್ ತಗೊಳ್ಳುವಂತೆ ಅಂತ ಹೇಳ್ಬಿಟ್ಟು ಇವಾಗ ಸೀದಾ ಎ ಆರ್ ಎಂ ಕಡೆ ಹೋಗ್ತಾ ಇದೀವಿ. ಹೊನ್ನಾವರಕ್ಕೆ ಬಂದ್ವಿ. ಇದ್ ಬಂದು ಕ್ವಾಲಿಟಿ ಸರ್ಕಲ್. ಇಲ್ಲಿ ಕೆಲವೊಂದು ಕಡೆ ಡಬಲ್ ರೋಡ್ ಇರ್ಲಿಲ್ಲ, ಹಾಗಾಗಿ ಇಲ್ಲಿ ಡಬಲ್ ರೋಡ್ ಕೂಡ ರೆಡಿ ಆಗ್ತಾ ಇದೆ.
ಇಳಿವಾ ಪುಟ, ನಾ ಫಸ್ಟ್ ಇಳ್ಕಂಡ್ಲಾ?
ಅಡ್ಡಿಲ್ಲ, ಸೆಕೆಂಡ್ ಯಾರು?
ಹಾ, ಆಮೇಲೆ ಇಳಿಸ್ತಲ್, ಬಸ್ ಬರ್ತದೆ ತಡಿ.
ಲಾಸ್ಟಿಗೆ ನಾನು.
ಅಂದ್ರೆ ಅವ ಅವ್ನ್ ಗೊತ್ತಿತ್ತು ಜೇಮ್ಸ್ ಬಾಲ್ ಅಂತೆ, ಆದ್ರೂನು ನಂಗೆ ಹೇಳಲಿಲ್ಲ ರೀ ಜೇಮ್ಸ್ ಬಾಲ್ ಬೇಕು ಚಿಕ್ಕಮ್ಮ ಅಂತೆ. ಈಗ ಇಲ್ಲಿ ಬಂದ್ಮೇಲೆ ತೋರಿಸ್ತಾ ಕಳ್ಳ. ಅಯ್ಯೋ ಎದ್ದೇಳು ಕಣ್. ರೀ, ನಾ ಎರಡು ಖಾರ ಪುಡಿ ತಗೊಳಲ್ಲ.
ಹ್ಞೂ.
ಚಿಕನ್ ಹಾ ಕೊಡು
ಗರಂ ಮಸಾಲ ಪಾನಿಪುರಿ.
ಬಾ. ಪಾಪ್ಕಾರ್ನ್
ಪಾಪು ಒಂದು ನಾಲ್ಕೈದು ದಿನದ ಹಿಂದೆ ಇಲ್ಲಿ ಬಂದಿದ್ದ ಎ ಆರ್ ಎಂಗೆ ಅವ್ರ ಮಮ್ಮಿ ಪಪ್ಪನ್ ಜೊತೆ. ಆವಾಗ ಬಂದಾಗ ಅವನು ಜೇಮ್ಸ್ ಬಾಲ್ ಅನ್ನ ನೋಡ್ಕೊಂಡು ಹೋಗಿದ್ದ. ಹಾಗಾಗಿ ಅದನ್ನ ತಗೊಳ್ಳೋದಕ್ಕೆ ಅಂತ ಇಲ್ಲಿ ನನ್ನನ್ನ ಕರ್ಕೊಂಡ್ ಬಂದಿದ್ದು. ಮುಂಚೆ ಹೇಳಿರ್ಲಿಲ್ಲ ಏನು ಅಂತ, ಇಲ್ಲಿಗ್ ಬಂದ್ಮೇಲೆನೆ ನನ್ಗ್ ಗೊತ್ತಾಗಿದ್ದು. ಪಾಪು ಲೇಸು, ಇನ್ನ ಆ ಜೇಮ್ಸ್ ಇಂದು ಬಾಲ್ ಬರ್ತದಲ್ವಾ ಅದು, ಹಾಗೇನೆ ಕಿಟ್ ಕ್ಯಾಟು, ಇನ್ನ ಪಾಪ್ಕಾರ್ನ್ ಮಾಡ್ತೀವಿ ಅಲ್ವಾ ಅದನ್ನೆಲ್ಲ ತಗೊಂಡ. ಅವನಿಗೆ ಏನೇನ್ ಬೇಕೋ ಎಲ್ಲ ಖರೀದಿ ಮಾಡ್ಕೊಂಡ ಪಾಪು. ಇವಾಗ ಸೀದಾ ಮನೆ ಕಡೆ ಹೋಗ್ತಾ ಇದೀವಿ. ನಾಳೆ ದೇವ್ರಿಗೆ ಪೂಜೆಗೆ ಹೂವ ಎಲ್ಲ ಬೇಕಾಗಿತ್ತು, ಮತ್ತೆ ಭಟ್ಕಳ್ ಸರ್ಕಲ್ ಅಲ್ಲಿ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಈ ಕಡೆ ರೂಟಲ್ಲೇ ಬಂದ್ವಿ, ಬಸ್ ಸ್ಟ್ಯಾಂಡ್ ರೂಟ್ ಅಲ್ಲೇನೆ. ಪಾಪು ಹತ್ರ ನಾನ್ ಹೇಳ್ತಾ ಇದ್ದೆ, ಎಲ್ಲರಿಗೂ ಒಂದೊಂದ್ ಐಸ್ ಕ್ರೀಮ್ ತಗೊಂಡ್ ಹೋಗುವ ಮಗ್ನೆ, ಇಲ್ಲ ಅಂತಂದ್ರೆ ಚೋಕೋಬಾರ್ ತಗೊಂಡ್ ಹೋಗುವ ಅಂತ. ಆ, ಬೇಡ ಚಿಕ್ಕಮ್ಮ, ಕಾವ್ಯ ಮಾಮಿ ಬರ್ಡೇ ಅಲ್ವಾ, ಕಾವ್ಯ ಮಾಮಿ ಇವತ್ತು ಕೊಡ್ಸ್ತಾಳೆ ಅಂತ ಹೇಳ್ದ. ಸರಿ ಅಂತ ಮನೆಗ್ ಬಂದ್ವಿ. ನೋಡಿದ್ರೆ ಹ್ಮ್, ನಾವ್ ಬಂದು ಒಂದ್ ಹತ್ ನಿಮಿಷಕ್ಕೇನೆ ಆ ಸಂತೋಷ ಐಸ್ ಕ್ರೀಮ್ ಎಲ್ಲ ತಂದಿದ್ರು. ಹ್ಮ್ ಹಾಗೆ ಎಲ್ಲರೂ ಐಸ್ ಕ್ರೀಮ್ ತಿಂತ ನಿಂತಿದ್ದಾರೆ ಅಲ್ಲೇನೆ ವಿಜಯತೆ ಮನೆ ಹತ್ರನೇ. ನಾನು ಇಲ್ಲೇ ನಮ್ಮನೆ ಹತ್ರ ತಿಂತಾ ಇದ್ದೆ, ಪಾಪು ಕೆಳಗಡೆ ಕೂತ್ಕೊಂಡು ತಿಂತಾ ಇದ್ದ. ಏಪ್ರಿಲ್ ಎರಡಕ್ಕೆ ಕಾವ್ಯನ ಬರ್ತ್ಡೇ. ಇವತ್ತು ಕಾವ್ಯ ಮನೆಯಲ್ಲೇ ಇದ್ಲು, ಆಫೀಸ್ ಹೋಗಿರ್ಲಿಲ್ಲ. ಪಾಪು ಅಂದ್ರೆ ಅಲ್ಲಿ ಹೋದಾಗ ಕಾವ್ಯ ಹೇಳಿದ್ಲು ಅಂತ ಕಾಣಿಸ್ತದೆ, ಐಸ್ ಕ್ರೀಮ್ ಕೊಡಿಸ್ತೀನಿ ಸಂಜೆ ಅಂತ. ಅವನು ಅದನ್ನ ನೆನ್ಪಿಟ್ಕೊಂಡಿದ್ದ. ಇವತ್ತು ಕರೆಂಟ್ ಇರ್ಲಿಲ್ಲ ತುಂಬಾ ಹೊತ್ತು, ಹಾಗಾಗಿ ನಾನು ಹೊರಗಡೆ ಕೂತ್ಕೊಂಡಿದ್ದೆ. ತಣ್ಣಗೆ ಗಾಳಿ ಕೂಡ ಬೀಸ್ತಾ ಇತ್ತು. ಇನ್ನ ನಾನು ಇವತ್ತಿನ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.